Varthur Santhosh ಅವರು ಒಂದು ಫಂಕ್ಷನ್ ಅಲ್ಲಿ Thanisha ಅವರೊಟ್ಟಿಗೆ ತುಂಬಾ ಚೆನ್ನಾಗಿ ಲವಲವಿಕೆಯಿಂದ ಕಾಣಿಸ್ಕೋತಾರೆ. ಅಭಿಮಾನಿಗಳಂತೂ ಒಂದು ಜೋಡಿನ ಒಟ್ಟಿಗೆ ನೋಡಿ ತುಂಬಾನೇ ಖುಷಿ ಪಟ್ಬಿಟ್ರು. ಯಾಕಂದ್ರೆ ಒಂದು ಜೋಡಿನ ತುಂಬಾ ಅಂದ್ರೆ ತುಂಬಾನೇ ಇಷ್ಟಪಡ್ತಾರೆ ಅಭಿಮಾನಿಗಳು. ಪ್ರತಿಯೊಬ್ಬರಿಗೂ ಕೂಡ ಈ ಜೋಡಿ ಇಷ್ಟವಾಗ್ಬಿಟ್ಟಿದೆ. ಅದರಲ್ಲೂ ಒಂದು ಜೋಡಿ ಒಟ್ಟಿಗೆ ಇದ್ದಾರೆ ಅಂದ್ರೆ ಅಭಿಮಾನಿಗಳು ಇನ್ನ ಜಾಸ್ತಿ ಲೈಕ್ ಮಾಡೋದು ಗ್ಯಾರಂಟಿ. Varthur Santhosh ಅವರು ಮತ್ತೆ Thanisha ಇಬ್ರು ಕೂಡ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಸಿಕ್ಕಾಪಟ್ಟೆ ಒಂದು ದೊಡ್ಡ ಕಾರ್ಯಕ್ರಮ ಒಂದು ಏರಿಯಾದಲ್ಲಿ ಮಾಡಿರ್ತಾರೆ. ಒಂದು ದೊಡ್ಡದಾಗಿರುವಂತಹ ಸ್ಟೇಜ್. Varthur Santhosh ಜೊತೆ Thanisha ಅವರು ಕೂಡ ಭಾಗಿಯಾಗ್ತಾರೆ. ಅಭಿಮಾನಿಗಳಂತೂ next level support, next level ಜೈಕಾರ ಕೂಡ ಆಗ್ತಿದ್ರು. ವರ್ತೂರ್ ಅವರು ಇದೇ ರೀತಿ ಪ್ರತಿದಿನ ಬ್ಯುಸಿ ಆಗಿರ್ತಾರೆ. ಸಾಕಷ್ಟು ಕಾರ್ಯಕ್ರಮ ಒಂದೇ ದಿನಗಳಲ್ಲಿ ಅಟೆಂಡ್ ಮಾಡ್ತಾರೆ. ಕೆಲವೊಂದು ಬಾರಿ 3-4 ಕಾರ್ಯಕ್ರಮ ಒಂದು ದಿವಸದಲ್ಲಿ ಕವರ್ ಮಾಡ್ತಾರೆ. ಸೊ ಅಷ್ಟು ಬಹಳಷ್ಟು ಜನ ಇವರನ್ನ ಇನ್ವೈಟ್ ಮಾಡ್ತಿದ್ದಾರೆ. ಎಲ್ಲರ ಒಂದು ಪ್ರೀತಿಗೆ ಬೆಲೆ ಕೊಟ್ಟು ವರ್ತೂರ್ ಅವರು ಕರೆದಂತ ಜಾಗಗಳಿಗೆ ಹೋಗಿ ಏನಾದ್ರೂ ಒಂದು ಫಂಕ್ಷನ್ ಇರುತ್ತಲ್ಲ, ಅದರಲ್ಲಿ ಭಾಗಿಯಾಗಿ ಅವರಿಗೆ ಖುಷಿ ಪಡಿಸಿ ಬರ್ತಾರೆ. ಜೊತೆಗೆ Varthur Santhosh ಅವರನ್ನ ಎಲ್ಲರೂ ಕೂಡ ಮೆಚ್ಕೊಂಡಿರುವುದು ಅವರ ಒಂದು ಸರಳ ವ್ಯಕ್ತಿತ್ವ. ಎಷ್ಟೇ ದುಡ್ಡಿರ್ಬೋದು ಅದೊಂದು ಕಡೆ ಆದ್ರೆ ಅವರು ಜನರಿಗೆ ತೋರಿಸುವಂತ ಒಂದು ಪ್ರೀತಿ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್. ಜನರು ಕೂಡ ಅದೇ ರೀತಿ ವರ್ತೂರ್ ಅವರ ಮೇಲೆ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. Thanisha ಅವರೊಟ್ಟಿಗೆ ಕಾಣಿಸ್ಕೊಂಡ್ಮೇಲಂತೂ ಇನ್ನಷ್ಟು ತುಂಬಾನೇ ಚೆನ್ನಾಗಿ ಲವಲವಿಕೆಯಿಂದ ಕೂಡ ಭಾಗಿಯಾದ್ರು. Thanisha ಅವರು ಪಕ್ಕದಲ್ಲಿದ್ದರೆ ವರ್ತೂರ್ ಅವರು ತುಂಬಾನೇ ಖುಷಿ ಖುಷಿಯಿಂದ ಇರ್ತಾರೆ. ಒಂದು ರೀತಿಯಲ್ಲಿ ಸಪೋರ್ಟ್, ಬೆನ್ನೆಲುಬು ಇದ್ದಂತೆ ವರ್ತೂರ್ ಅವರಿಗೆ Thanisha ಅವರು. ಬಹಳಷ್ಟು ರೀತಿಯಲ್ಲಿ ಕಾಲೆಳೆಯುವುದಾಗಿರ್ಬೋದು, ಅಭಿಮಾನಿಗಳು ಕೂಡ ಬೆಂಕಿ Thanisha ಅಂತೆಲ್ಲ ಕೂಗ್ತಾ ಇದ್ರಲ್ಲ, ಆಗ ವರ್ತೂರ್ ಅವರು ನಾಚಿ ನೀರ್ ಹಾಕ್ತಿದ್ರು. ಒಂದು ಜೋಡಿ ಚೆನ್ನಾಗಿದೆ, ಒಂದಾಗಬೇಕು ಅಂತ ಅಭಿಮಾನಿಗಳು ಕೂಡ ಆಸೆನ ಪಡ್ತಾರೆ.